ಎಸ್ ಸ್ನೇಹಿತರೆ ನಮಸ್ಕಾರ. ತಾವೇನು ನೋಡ್ತಾ ಇದ್ದೀರಾ, ಇದು ಮೈಸೂರಿನ ಯೋಗಾನಂದ ನರಸಿಂಹಸ್ವಾಮಿ ದೇವಸ್ಥಾನದ ಎದುರುಗಡೆ ಇರುವಂಥ ವಿಜಯನಗರ ಪಾರ್ಕು. ನೋಡಿ, ಇದು ಒಂದಷ್ಟು ಮರಗಳೆಲ್ಲ ಫುಲ್ಲು ಒಣಗೋಗ್ಬಿಟ್ಟಿದೆ. ಆಮೇಲೆ ಮೇಲ್ಗಡೆ ಎಲೆಕ್ಟ್ರಿಕ್ ವೈರ್ ಕೂಡ ಇದೆ. ಇನ್ ಕೇಸ್ ಏನಾನ ಅದು ಶಾರ್ಟ್ ಆಗಿ ಏನೋ ಹತ್ಕೊಂಡ್ರೆ ಇಡೀ ಪಾರ್ಕೇ ಹತ್ಕೊಂಡ್ಬಿಡುತ್ತೆ. ಯಾಕೆಂದ್ರೆಲ್ಲ ಒಣಗೋಗಿದೆ ಇದು. ಸಂಬಂಧಪಟ್ಟಂಥವ್ರು ಯಾರು ಪಾರ್ಕ್ನ ಟೆಂಡರ್ ತೊಗೊಂಡಿದ್ದಾರೆ ಮೇಂಟೆನೆನ್ಸ್ಗೆ, ಅವರು ಇದನ್ನು ತೆರವು ಮಾಡಬೇಕು. ತೆರವು ಮಾಡಿ ಬೇರೆ ಗಿಡಗಳು ಹಾಕಬೇಕು, ಮರಗಳು ಹಾಕ್ಬೇಕು. ಇಲ್ಲಿಗೆ ಟೆಂಡ್ರ್ ಮಾತ್ರ ತಗೋತಾರೆ, ಸರ್ಕಾರದಿಂದ ಏನು ಕೂಡ ಮಾಡಲ್ಲ. ಹಾಗಾಗಿ ನೋಡಿ ಎಷ್ಟು ಗಿಡಗಳು ಎಲ್ಲ ಒಣಗೋಗಿದೆ. ಮೇಲೆ ಮೇಲೆ ಹೈ ಟೆನ್ಷನ್ ವೈರ್ ಕೂಡ ಇದೆ, ಲೆವೆನ್ ಕೆ ವಿ ವೈರ್ ಕೂಡ ಇದೆ. ಏನೇ ಟಚ್ ಆದರೆ ಹತ್ಕೊಳ್ಳುತ್ತೆ, ಹತ್ಕೊಂಡಾಗ ಇಡೀ ಪಾರ್ಕ್ ಕೂಡ ಹತ್ಕೊಳ್ಳುವಂಥದ್ದು. ಹಾಗಾಗಿ ಯಾರು ಈ ಟೆಂಡ್ರ್ ತೊಗೊಂಡಿದ್ದಾರೆ ಅವರು ಇದನ್ನು ತೆರವು ಮಾಡ್ಬೇಕು. ನೋಡಿ, ಎಲ್ಲ ಫುಲ್ ಒಣಗೋಗ್ಬಿಟ್ಟಿದೆ. ಆ ಕಡೆನೂ ಅಷ್ಟೇ, ಆ ಕಡೆನೂ ಸುಮಾರು ಎಲ್ಲ ಮರಗಳು ಒಣಗೋಗಿದೆ. ಸಂಬಂಧಪಟ್ಟಂಥವ್ರು ಇದನ್ನು ತೆರವು ಮಾಡಬೇಕು, ಕಟ್ ಮಾಡಿ ಹಾಕಬೇಕು. ಪಾಪ ಇಲ್ಲೊಬ್ಬರು ವೃದ್ಧರಿದ್ದಾರೆ, ಅವರು ಏನೂ ಮೇಂಟೈನ್ ಮಾಡೋಕ್ಕಾಗಲ್ಲ. ಸುಮ್ಮನೆ ಜಸ್ಟ್ ಪಾರ್ಕ್ ನೋಡ್ಕೊಳ್ಳೋಕೆ ವ್ಯವಸ್ಥೆ ಮಾಡಿರುವಂಥದ್ದು. ತಾವೇನು ನೋಡ್ತಾ ಇದ್ದೀರಾ ನೋಡಿ, ಇದು ವಿಜಯನಗರ ಪಾರ್ಕು. ಪ್ರತಿನಿತ್ಯ ನೂರಾರು ಜನ ವಾಕಿಂಗ್ ಬರ್ತಾರೆ ಬೆಳಗ್ಗೆ ಮತ್ತು ಸಂಜೆ. ನೋಡಿ, ಫುಲ್ಲು ಒಣಗೋಗ್ಬಿಟ್ಟಿದೆ. ಇದನ್ನು ತೆರವು ಮಾಡಿ ಬೇರೆ ಗಿಡಗಳನ್ನ ಅಥವಾ ಮರಗಳನ್ನ ನೆಡಬೇಕು. ಯಾವನೋ ತಗೋತಾನೆ ಟೆಂಡ್ರನ್ನ, ಅದನ್ನು ನೀಟಾಗಿ ಮೇಂಟೈನ್ ಮಾಡಲ್ಲ, ಎಲ್ಲ ಒಣಗೋಗಿದೆ ಇದು. ಇಲ್ಲಿರೋಂಥ ಹೈ ಟೆನ್ಷನ್ ವೈರ್ಗಳನ್ನ ಟಚ್ ಆದರೆ ಪಾರ್ಕ್ ಹತ್ಕೊಳ್ಳುತ್ತೆ, ಎಲ್ಲ ಮರಗಳೆಲ್ಲ ಸುಟ್ಟೋಗುತ್ತೆ, ಇರೋ ಮರಗಳು ಕೂಡ ಸುಟ್ಟೋಗ್ಬಿಡುತ್ತೆ. ಹಾಗಾಗಿ ಇಲ್ಲಿ ಸಾರ್ವಜನಿಕ ಈ ವಿಚಾರ ಹೇಳಿದಾಗ ನಾನು ಇದನ್ನು ಒಂದು ಸುದ್ದಿ ಮಾಡ್ತಾಯಿದ್ದೀನಿ. ಅವರು ಯಾರು ಅಂತ ಕೂಡ ಆನ್ಲೈನ್ ಚೆಕ್ ಮಾಡಿ, ಪಾರ್ಕ್ನ ಮೇಂಟೆನೆನ್ಸ್ ಯಾರು, ಸರ್ಕಾರದಿಂದ ಯಾರನ್ನ ಗುರುತು ಮಾಡಿದೆ, ನಗರ ಪಾಲಿಕೆಯಿಂದ ಯಾರು ಗುರುತಾಗಿದ್ದಾರೆ ಇದಕ್ಕೆ, ಅದು ಕೂಡ ನಿಮಗೆ ಕಳಿಸ್ತೀನಿ ಸಂಬಂಧಪಟ್ಟಂಥವ್ರಿಗೆ. ಮತ್ತು ನಗರ ಪಾಲಿಕೆ ವೆಬ್ಸೈಟ್ ಕೂಡ ಕಳಿಸ್ತೀನಿ, ಮೈಸೂರು ನಗರ ಪಾಲಿಕೆ ವೆಬ್ಸೈಟ್ ಕೂಡ. ಇವ್ರು ಏನು ಮಾಡ್ತಾರೋ ಗೊತ್ತಿಲ್ಲ. ನೋಡಿ, ಎಲ್ಲ ಫುಲ್ಲು ಒಣಗಿ ತರಗೆಲೆ ಅಂತ ಆಗ್ಬಿಟ್ಟಿದೆ ಇದು. ಇದನ್ನು ಬೇರೆ ತೆರವು ಮಾಡಬೇಕು. ತಾವೇನು ನೋಡ್ತಾ ಇದ್ದೀರ ನೋಡಿ, ಇದು ವಿಜಯನಗರ ಪಾರ್ಕು. ನೋಡಿ, ಎಲ್ಲ ಫುಲ್ ಒಣಗೋಗಿದೆ. ಏನು ಮೇಂಟೈನ್ ಮಾಡ್ತಾರೋ ಗೊತ್ತಿಲ್ಲ. ಪಾರ್ಕಲ್ಲಿ ನೋಡಿ ಕಸಗಳು ಹಂಗೆ ಇದೆ. ಹಾಂ, ತಾವು ನೀವು ನೋಡ್ಬೋದು ನೋಡಿ, ಕಸ ಅಲ್ಲಿದೆ. ಅಲ್ಲಿ ಪಾರ್ಕ್ ಹೊರಗಡೆ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಕಸ ಕೂಡ ಅಲ್ಲೇ ಇದೆ. ಆಯಿತಾ, ಕೆಳಗಡೆ ನೋಡಿ ಮೇಂಟೈನ್ ಮಾಡಲ್ಲ. ಇದು ಹಣೆ ಬರ. ಯಾವನ ತಗತಾನೆ ಟೆಂಡ್ರನ್ನ, ಆ ಮೇಂಟೈನ್ ಕೂಡ ಮಾಡಲ್ಲ. ತಾವೇ ನೋಡ್ತಾ ಇದ್ದೀರಾ ಮೈಸೂರು ವಿಜಯನಗರ ಪಾರ್ಕು. ಈ ಪಾರ್ಕ್ನಲ್ಲಿರುವಂಥ ಒಂದು ಕೆಲವೊಂದು ಮರಗಳು ಎಲ್ಲ ಒಣಗಿ ತರಗೆಲೆ ಅಂತ ಹೊಡೆದು ಏನೇನ ಇದು ಹತ್ಕೊಂಡ್ರೆ, ಶಾರ್ಟಾಗಿ ಏನೇನ ಹತ್ಕೊಂಡ್ರೆ ಇಡೀ ಎಲ್ಲ ಪಾರ್ಕಿನ ಮರಗಳು ಕೂಡ ಸುಟ್ಟೋಗುತ್ತೆ. ಬೇಗ ಇದನ್ನು ತೆರವು ಮಾಡಬೇಕು. ತಾವೇ ನೋಡ್ತಾ ಇದ್ದೀರಾ ಈ ಒಂದು ವಿಜಯನಗರ ಪಾರ್ಕ್ನ ಸುತ್ತಲೂ ಬದಿಲಿರುವಂಥ ಒಂದು ಮರಗಳು, ಒಳಗಡೆನೂ ಕೂಡ ಅದೇ, ಆ ಕಡೆ ಕೂಡ ಅದೇ ಥರ ಇದೆ. ಮೇಯ್ನಾಗಿ ಇಲ್ಲಿ ಎಲ್ಲ ಒಣಗಿ ಕರಕಲಾಗ್ಬಿಟ್ಟಿದೆ, ತಾವು ನೋಡ್ತಾ ಇದ್ದೀರಾ ಇಲ್ಲಿ. ಹಾಗಾಗಿ ಇದನ್ನು ಸಂಬಂಧಪಟ್ಟಂಥವ್ರು ಯಾರು ತಗೊಂಡಿದ್ದಾರೆ ಟೆಂಡ್ರು, ಅವರು ಅದನ್ನು ಮರನ, ಒಣಗಿರೋ ಮರನ ಕಟ್ ಮಾಡಿ ಅದಕ್ಕೆ ಬೇರೆ ವ್ಯವಸ್ಥೆ ಮಾಡಬೇಕು. ಇದು ವಿಜಯನಗರ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ ಎದುರುಗಡೆ ಇರುವಂಥ ಪಾರ್ಕ್ ಇದು. ಏನು ಮೇಂಟೈನ್ ಮಾಡ್ತಾರೋ ಗೊತ್ತಿಲ್ಲ. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ಕೆ ಆರ್ ಎಸ್ ಪಕ್ಷದ ಎಲ್ಲರೂ ಕೂಡ ಬಂದು ಇಲ್ಲಿ ಪಾರ್ಕ್ ಮುಂದೆ ಒಂದು ಪ್ರತಿಭಟನೆ ಮಾಡಬೇಕಾಗುತ್ತೆ. ಈ ಮೂಲಕ ಎಚ್ಚರ ಕೊಡ್ತಾ ಇದ್ದೀವಿ. ತಾವೇನು ನೋಡ್ತಾ ಇದ್ದೀರಾ ನೋಡಿ, ಎಲ್ಲ ಒಣಗೋಗ್ಬಿಟ್ಟಿದೆ. ಮೇಂಟೈನ್ ಮಾಡಲ್ಲ ಏನೂ ಇವರು ಕೂಡ, ಕಸ ತೆರವು ಮಾಡಲ್ಲ. ಹಾಂ, ಕಸ ತೆರವು ಮಾಡಲ್ಲ. ತಾವೇನು ನೋಡ್ತಾ ಇದ್ದೀರಾ, ಮೈಸೂರು ನಗರ ಪಾಲಿಕೆ ಇಟ್ಟಿರುವಂಥ ಒಂದು ಕಸದ ವ್ಯವಸ್ಥೆ ಇಟ್ಟಿರುವಂಥದ್ದು. ಹಾಗಾಗಿ ಭಾಳ ದೊಡ್ಡ ಪಾರ್ಕ್ ಇದು. ತಾವೇನು ನೋಡ್ತಾ ಇದ್ದೀರಾ ನೋಡಿ, ಇಲ್ಲೇನು ನೋಡ್ತಾ ಇದ್ದೀರಾ, ಒಣಗೋಗಿದೆ ಇಲ್ಲಿ ನೋಡಿ, ಇದು ಒಣಗೋಗಿದೆ, ಇದು ಒಣಗೋಗಿದೆ. ಹಾಂ, ಏನು ಮೇಂಟೈನ್ ಮಾಡ್ತಾರೆ ಇವರೆಲ್ಲ ಪಾರ್ಕ್ಗಳನ್ನ? ಹಾಂ, ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಪರಿಸರ ಹೆಸರಲ್ಲಿ ಬಿಲ್ ಮಾಡ್ಕೋತಾರೆ. ಸಂಬಂಧಪಟ್ಟಂಥ ಯಾವನ್ ಟೆಂಡ್ರ್ ತಗೊಂಡಿರ್ತಾರೆ ಅವನು ಅದನ್ನು ಬಂದು ನೋಡೋದು ಇಲ್ಲ. ಆಯಿತಾ, ಆನ್ಲೈನ್ ಟೆಂಡ್ರ್ ತಗೋತಾನೆ, ಯಾವನು ಅದನ್ನು ನೋಡ್ಕೋತಾರೆ, ಹಾಂ, ಮೇಂಟೆನೆನ್ಸ್ ಮಾಡಲ್ಲ. ತಾವು ನೋಡ್ತಾ ಇರೋಂಥದ್ದು ಯೋಗ ನರಸಿಂಹಸ್ವಾಮಿ ಎದುರುಗಡೆ ಇರುವಂಥ ಒಂದು ದೇವಸ್ಥಾನ ಎದುರುಗಡೆ ಇರುವಂಥ ಒಂದು ಪಾರ್ಕು. ಏನು ಮುರಿದೋಗುತ್ತೆ, ಆ ಮುರಿದೋಗಿಂದ ಮೂಲೆಗೆ ಹಾಕ್ಬಿಡೋದು ಅಷ್ಟೇ ಇವರು. ತಾವೇನು ನೋಡ್ತಿದ್ದೀರಾ, ಆ ಮುರಿದೋಗಿರೋದ್ರಿಂದ ಮೂಲೆಗೆ ಹಾಕ್ಬಿಟ್ಟು ಇಟ್ಬಿಡೋದು ಅಷ್ಟೇ, ಅದನ್ನು ರೆಡಿ ಮಾಡೋಂಗೇ ಇಲ್ಲ. ತಾವೇನು ನೋಡ್ತಾ ಇದ್ದೀರ ನೋಡಿ, ಇದು ಸುಮಾರು ಎಲ್ಲ ಮುರಿದೋಗಿದೆ ಕೆಲವೊಂದು, ಅದನ್ನು ಮೂಲೆಗೆ ಹಾಕಿ ಇಟ್ಬಿಡ್ತಾರೆ ನೋಡಿ ಇಲ್ಲಿ. ಆಮೇಲೆ ತಗೊಂಡೋಗಿ ತುಕ್ಕು ಹಿಡಿದ ಮೇಲೆ ಕಬ್ಬಣದಾಗ ಹಾಕೋದು, ತಗೊಂಡೋಗಿ ಗ್ಯಾರೇಜ್ಗೆ ಹಾಕೋದು, ಇಲ್ಲಾಂದರೆ ವೇಸ್ಟೇಜ್ಗೆ ಹಾಕಿ ಲೆಕ್ಕ ಇಲ್ಲ ಪುಕ್ಕ ಇಲ್ಲ ಏನೂ. ಇದು ವಿಜಯನಗರ ಇಲ್ಲ ಅಂತ ನೋಡಿ, ತಾವು ನೋಡ್ತಾ ಇನ್ನೂ ಮೇಂಟೈನ್ಗಳಾಗಬೇಕೆಲ್ಲ ಅಷ್ಟು ಕೂಡ ಇಲ್ಲಿ ಇನ್ನೂ ಮೇಂಟೆನೆನ್ಸ್ ಆಗಬೇಕು. ನೋಡಿ, ಇಲ್ಲೂ ಅಷ್ಟೇ ತಾವೇನು ನೋಡಿದ್ದೀರಾ, ಒಂದಷ್ಟು ಮೂಲಭೂತ ಸೌಕರ್ಯಗಳು ಕೂಡ ಇಲ್ಲಿ ಆಗಬೇಕು. ಮತ್ತು ಇಲ್ಲಿ ಒಬ್ಬರು ಗಾರ್ಡ್ ಇರಬೇಕು, ಗಾರ್ಡ್ ಕೂಡ ಇರ್ಬೇಕು. ಇಲ್ಲಿ ಗಾರ್ಡ್ ಇಟ್ಕೊಂಡು ಯಾರು ಬರ್ತಾರೆ ಯಾರು ಹೋಗ್ತಾರೆ ಅನ್ನೋದು ಕೂಡ ನಾವು ಇಲ್ಲಿ ಹೇಳುವಂಥದ್ದು. ಹಾಗೆಯೇ ಸಂಜೆ ಟೈಮಲ್ಲಿ ಇಲ್ಲಿ ಕತ್ಲೆ ವ್ಯವಸ್ಥೆ. ಸರ್ ನಮಸ್ಕಾರ ಸರ್. ಸರ್ ಇಲ್ಲಿ ಒಂದಷ್ಟು ಮರಗಳೆಲ್ಲ ಒಣಗೋಗ್ಬಿಟ್ಟಿದೆ, ಹಾಗೆ ಪಾರ್ಕ್ ಮೇಂಟೆನೆನ್ಸ್ ಇಲ್ಲ. ಏನು ಸರ್, ಎಲ್ಲ ನೈಟ್ ಟೈಮು ಕರೆಂಟ್ ಬೇರೆ ಇರೋ ಇರೋಲ್ಲ, ಏನು ಈ ಥರ ಆದರೆ ಮೇಂಟೆನೆನ್ಸ್ ಹೆಂಗೆ ಸರ್?
ಕಮಿಟಿ ಜೊತೆ ಮಾತಾಡಿ.
ಹೌದು ಖಂಡಿತ ಸರ್.
ಹ್ಞೂ, ಯಾಕೆ ಅಂದರೆ ರಾತ್ರಿ ಇಲ್ಲಿ ವಾಕಿಂಗ್ ಎಲ್ಲ ಬರ್ತಾ ಇರ್ತಾರೆ, ತುಂಬ ಪ್ರಾಬ್ಲಮ್ ಆಗುತ್ತೆ.
ಹಾಗಾಗಿ ಅದಕ್ಕೆ ತಾವು ಸಾರ್ವಜನಿಕ. ಓಕೆ ಸರ್.
ಮತ್ತು ಈ ಟ್ರಾನ್ಸ್ಜೆಂಡರ್ಸ್ ಎಲ್ಲ ಇರ್ತಾರೆ ಇಲ್ಲಿ, ಮಾಡೋಕ್ಕೆ ಭಯ ಇಲ್ಲಿ.
ಹ್ಞೂ ಹ್ಞೂ ಓಕೆ ಓಕೆ. ಹಾಂ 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 ಓಕೆ ಓಕೆ.
ಅದಕ್ಕೆ ಬೆಳಗ್ಗೆನೇ ಪ್ರಿಫರ್ ಮಾಡೋದು.
ಹಾಗಾಗಿ ಏನು ಮೇಂಟೆನೆನ್ಸ್ ಕೂಡ ಇಲ್ಲ ಸರ್ ಇಲ್ಲಿ.
ಅದೇ ಅದೇ ಕಮ್ಯುನಿಟಿ ಜೊತೆ ಮಾತಾಡಿ, ನಮ್ಗೆ ಯಾರು ಕಮ್ಯುನಿಟಿ ಗೊತ್ತಿಲ್ಲ.
ಓಕೆ ಓಕೆ. ಹಾಗೆ ತಾವು ಸಾರ್ವಜನಿಕ ಹೇಳಿಕೆ ಏನು ಹೇಳ್ತೀರಾ ಅಂತ ಕೇಳಿದೆ ಸರ್ ಅಷ್ಟೇ.
ಬೇಕು
ಓಕೆ ಓಕೆ. ಇನ್ನೂ ಏನೇನು ಆಗ್ಬೇಕು ಸರ್ ಇಲ್ಲಿ? ಸಂಜೆ ಟೈಮ್ ತಾವು ಹೇಳ್ದಂಗೆ ಕರೆಂಟ್ ವ್ಯವಸ್ಥೆ ಇಲ್ಲ ಅಂತೀರಾ ಬೇರೆ?
ಕರೆಂಟ್ ವ್ಯವಸ್ಥೆ ಇಲ್ಲ, ಮತ್ತು ಟ್ರಾನ್ಸ್ಜೆಂಡರ್ಸ್ ಕಾಟ.
ಓಕೆ ಓಕೆ, ರಾತ್ರಿ ಹೊತ್ತು. ಓಕೆ ನೋಡಿ, ಹೇಳೋರು ಕೇಳೋರಿಲ್ಲ, ಯಾರು ಬರ್ತಾರೆ ಕೂತ್ಕೋತಾರೆ ಹೋಗ್ತಾರೆ. ಹಾಗಾಗಿ ಅದು ಕೂಡ ಇಲ್ಲಿ ಸಾರ್ವಜನಿಕ ಹೇಳ್ತಿರುವಂಥದ್ದು. ಏನು ಇಲ್ಲಿ ಈ ಪಾರ್ಕಲ್ಲಿ ತೃತೀಯ ಲಿಂಗ ಇರುವಂಥ ಜನರ ಸಮಸ್ಯೆ ಅನ್ನೋದು ಕೂಡ ಹೇಳ್ತಾ ಇದ್ದಾರೆ. ಅವರು ಇಂಗ್ಲೀಷಲ್ಲಿ ಹೇಳೋದು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇವತ್ತು ತೃತೀಯ ಲಿಂಗಗಳು ಯಾರಿದ್ದಾರೆ ಅವರು ಭಾಳ ಪಾರ್ಕ್ಗಳಲ್ಲಿ ತೊಂದರೆ ಕೊಡ್ತಾರೆ ಅನ್ನೋದು ಕೂಡ ಅವರು ಅದಕ್ಕೆ ಬೆಳಗ್ಗೆನೆ ಬಂದು ವಾಕಿಂಗ್ ಮಾಡ್ಕೊಂಡು ಹೋಗ್ತೀವಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಒಂದಷ್ಟು ಇಲ್ಲಿರೋಂಥ ಯಾರೆಲ್ಲ.